मैं बताना चाहता हूं आपको जब पिछले दिनों में आया था आर पुरा तो वहां सीमा पर रहने वाले कई किसान जो जमीन पर खेती तो कर रहे हैं लेकिन खेती उनके नाम नहीं है उनका स्वामित्व नहीं है मैं निवेदन हूं आप और मुख्यमंत्री मुझे केवल आप प्रमाणित करके दे दीजिए यही खेती कर रहे हैं और जमीन पर यही काबिल है उतना भर करने से मैं प्रधानमंत्री किसान सम्मान निधि में उनको पात्र बनाना लेकिन राज्य सरकार को प्रमाणित करना पड़ेगा तो आप प्रमाणित करवा दीजिए और एक चिट्ठी मेरे पास आ जाए ये सूची है और ये सूची में ये किसान है ये किसान ही लोग खेती कर रहे हैं ये जमीन के लिए राज्य सरकार ने अधिकृत किया हुआ है इनको ने किया ये, या फिर करो तो मुझे यही मिल जाए कि राज्य सरकार ने अधिकृत किया हुआ है ये चिट्ठी मिल जाए मैं पीएम किसान सम्मान निधि में उनको पात्र बनाने का नियम हमारे पास है उनको पात्र बना देंगे और प्रधानमंत्री जी ने एक और प्रधानमंत्री किसान सम्मान निधि वो तुरंत हम जम्मू कश्मीर के किसानों की भाग्य भी डालने वाले हैं बाकी अभी समय से पहले पैसा मिल जाएगा तो किसानों के किसान काम आ जाएगा मेरे भाइयों मैं कोई भाषण देने कोई राजनीति करने नहीं आया मैं तो दिल में दर्द लेके आया हूँ अपने इन भाइयों और बहनों के लिए जो इस बाढ़ के कारण बर्बाद हो गए परेशान हो गए और प्रधानमंत्री जी का संदेश लेके आया हूँ कि आपकी हर संभव सेवा करेंगे इस सेवा से आपके नेता जितने भी हैं मंत्री मुख्यमंत्री कोई भी हो राजा नहीं हम आपके सेवक हैं इसलिए लोकतंत्र होता है जो जनता की सेवा के लिए अपने नेताओं को चुनता है उस तो सेवक के रूप में आपके बीच आया हूं मैं अपने एमएलए साहबान को भी निवेदन करना चाहता हूं कि हम तो साथी हैं मित्र हैं जब भी और कोई ऐसी बात लगे तो मेरे और आपके बीच में एक फोन कॉल की दूरी है दिल्ली में भी बारह सब्बरदंगी रोड पर रहता हूं मैं आप दिल्ली आए तो दिल्ली को भागवाएं उनको फोन कर दें वो संभव है मिलजुल करेंगे क्योंकि मैं आपका साथी हूं आपका भाई हूं और आपका सेवक हूँ जो दर्द देखा है वो भी मैं प्रधानमंत्री जी को निवेदित करूंगा और आपने जो बातें कही है वो भी माननीय प्रधानमंत्री जी तक पहुंचाऊंगा पूरी मदद मिलेगी और तकलीफ से उभरेंगे निकलेंगे और फिर आगे बढ़ेंगे चिंता मत करो और भाइयों, आपके साथ केंद्र सरकार भी करिए हम कोई कसर नहीं छोड़ेंगे पीएम किसान सम्मान निधि योजना रिलीज मार लगे ಇಪ್ಪತ್ತೊಂದನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ ಹಣ ರಿಲೀಸ್ ಮಾಡಲಿಕ್ಕೆ ಇನ್ನೂ ಬಹಳ ಕಾಲಾವಕಾಶವಿತ್ತು ಡಿಸೆಂಬರ್ವರೆಗೂ ಕಾಲಾವಕಾಶವಿತ್ತು ಹಾಗಿದ್ದರೆ ಯಾಕೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಪಿ ಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳಿಗೆ ಯಾಕೆ ಇಷ್ಟು ಜಲ್ದಿ ರಿಲೀಸ್ ಮಾಡಲಾಯಿತು ರಿಲೀಸ್ ಮಾಡಲಿಕ್ಕೆ ಕಾರಣ ಏನು ಯಾವ ಯಾವ ಸ್ಟೇಟಿಗೆ ಈ ಒಂದು ಪಿ ಎಂ ಕಿಸಾನ್ ಯೋಜನೆಯ ಹಣವನ್ನು ರಿಲೀಸ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಚಾನೆಲ್ಗೆ ಯಾರೆಲ್ಲ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬಟನ್ನ ಆನ್ ಮಾಡಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಳ್ಳಿ ನೋಡಿ ವೀಕ್ಷಕರೇ ಇಪ್ಪತ್ತನೇ ಕಂತಿನ ಹಣ ಪಿ ಎಂ ಕಿಸಾನ್ ಯೋಜನೆದ್ದು ಆಗಸ್ಟ್ ಎರಡನೇ ತಾರೀಕಿಗೆ ಪಿ ಎಂ ಕಿಸಾನ್ ಫಲಾನುಭವಿಗಳಿಗೆ ಜಮಾ ಮಾಡಲಾಗಿದೆ ಆದರೆ ಅಲ್ಲಿಂದ ನಿಮಗೆ ನಾಲ್ಕು ತಿಂಗಳು ಕಾಲಾವಕಾಶ ಬೇಕಾಗುತ್ತೆ ಸೊ ಈ ನಾಲ್ಕು ತಿಂಗಳು ಕಾಲಾವಕಾಶದಲ್ಲಿ ನಿಮಗೆ ಡಿಸೆಂಬರ್ವರೆಗೂ ಕೂಡ ಸಮಯವಿತ್ತು ಇಪ್ಪತ್ತೊಂದನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳಿಗೆ ಎರಡು ಸಾವಿರ ರೂಪಾಯಿ ಬರಲಿಕ್ಕೆ ಸೊ ಹಾಗಿದ್ದರೆ ಇಲ್ಲಿ ಇಪ್ಪತ್ತೊಂದನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆ ಹಣವನ್ನು ಯಾಕೆ ಇಷ್ಟು ಬೇಗ ಫಲಾನುಭವಿಗಳಿಗೆ ಖಾತ್ ಅವರ ಖಾತೆಗಳಿಗೆ ಜಮಾ ಮಾಡಲಾಗಿದೆ ಅಂತೇಳಿ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ನಾನು ಇಲ್ಲಿ ನಿಮಗೆ ವಿತ್ ಪ್ರೂಫ್ ಸಮೇತ ತೋರಿಸ್ಕೊಡ್ತೀನಿ ಯಾಕೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಪಿ ಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ರೂಪಾಯಿಯನ್ನು ಫಲಾನುಭವಿಗಳಿಗೆ ಯಾಕೆ ಜಮಾ ಮಾಡಲಾಯಿತು ಅಂತ ಹೇಳಿ ಇಲ್ಲಿ ನೋಡಿ ವೀಕ್ಷಕರೇ ಹೊಸದಿಲ್ಲಿಯಲ್ಲಿ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೀತು ಸೊ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಕೇಂದ್ರದ ಕೃಷಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾನ್ ಅವರು ಕಾನ್ಫರೆನ್ಸ್ನಲ್ಲಿ ಅವರು ತಮ್ಮ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ ಇತ್ತೀಚಿನ ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದಾಗಿ ಅತಿವೃಷ್ಟಿಯಾಗಿ ಸಂಕಷ್ಟದಲ್ಲಿ ಇರುವಂತಹ ರೈತರಿಗೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣವನ್ನು ರಿಲೀಸ್ ಮಾಡಲಾಗಿದೆ ಅದು ಯಾವ ಯಾವ ಸ್ಟೇಟಿಗೆ ರಿಲೀಸ್ ಮಾಡಲಾಗಿದೆ ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ ಹಿಮಾಚಲ ಪ್ರದೇಶ ನಂತರ ಪಂಜಾಬ್ ಮತ್ತು ಉತ್ತರಾಖಂಡಗಳ ರೈತರಿಗೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಡೈರೆಕ್ಟಾಗಿ ರಿಲೀಸ್ ಮಾಡಲಾಗಿದೆ ಅವರ ಖಾತೆಗೆ ಹಣ ಕೂಡ ಜಮಾ ಮಾಡಲಾಗಿದೆ ಸೊ ಇಲ್ಲಿ ಇಪ್ಪತ್ತೇಳು ಲಕ್ಷ ರೈತರಿಗೆ ಈ ಮೂರು ಸ್ಟೇಟ್ಗಳಲ್ಲಿ ಇಪ್ಪತ್ತೊಂದು ಲಕ್ಷ ರೈತರಿಗೆ ಐದು ನೂರ ನಲವತ್ತು ಕೋಟಿ ಹಣವನ್ನು ವರ್ಗಾವಣೆ ಟ್ರಾನ್ಸ್ಫರ್ ಮಾಡಲಾಗಿದೆ ಅವರ ಖಾತೆಗೆ ಆದರೆ ಇಷ್ಟು ಬೇಗನೆ ಹಣವನ್ನು ರಿಲೀಸ್ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ ಭಾರಿ ಮಳೆಯ ಸಂಕಷ್ಟಕ್ಕೆ ಸಿಲುಕಿರುವಂತಹ ಒಂದು ಸ್ಟೇಟ್ಗಳಿವೆ ನಂತರ ಇಲ್ಲಿ ಈ ಒಂದು ಅತಿವೃಷ್ಟಿಯಲ್ಲಿ ಸಿಲುಕಿರುವಂತಹ ರೈತರಿಗೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ರಿಲೀಸ್ ಮಾಡಲಾಗಿದೆ ಇದು ಮುಂದಿನ ಬಿತ್ತನೆಗೆ ಅನುಕೂಲ ಆಗಲಿ ರಸಗೊಬ್ಬರ ಬೀಜಗಳನ್ನು ಖರೀದಿ ಮಾಡಲಿಕ್ಕೆ ಅವರಿಗೆ ಇದಕ್ಕೆ ಆದ್ಯತೆ ಮೇರೆಗೆ ಬಿಡುಗಡೆ ಮಾಡಿರುವಂಥ ಒಂದು ಇಪ್ಪತ್ತೊಂದನೇ ಕಂತಿನ ಪಿ ಎಮ್ ಕಿಸಾನ್ ಯೋಜನೆ ಹಣ ಇಷ್ಟು ಸ್ಟೇಟ್ಗಳಿಗೆ ಇಪ್ಪತ್ತೇಳು ಲಕ್ಷ ರೈತರಿಗೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣವನ್ನು ನೇರ ನಗದು ವರ್ಗಾವಣೆ ಮಾಡಲಾಗಿದೆ ಸೊ ನೀವು ಫ್ರೂ ಸಮೇತ ನೋಡಬೇಕು ಅಂತ ಅಂದ್ಕೊಂಡ್ರೆ ನಾನು ಇಲ್ಲಿ ನಿಮಗೆ ಒಂದು ಸ್ಕ್ರೀನ್ಶಾಟನ್ನು ಹಾಕಿದ್ದೀನಿ ಆ ಒಂದು ಸ್ಕ್ರೀನ್ಶಾಟ್ನಲ್ಲಿ ನೀವು ಪೂರ್ತಿಯಾದ ಮಾಹಿತಿಯನ್ನು ತಿಳ್ಕೊಬೋದು ಸೊ ವೀಕ್ಷಕರೇ ಇಷ್ಟು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಇರುತ್ತೆ ವಿಡಿಯೋ ತಮಗೆ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ಜೈ ಹಿಂದ್